ನಮಸ್ಕಾರ, ನಾನು ಶುಭಾ. ಪ್ರತಿದಿನ ಈರುಳ್ಳಿ ಬಳಸೋರಿಗೆ ಈ ಟಿಪ್ಸ್ ಗೊತ್ತಿರಲ್ಲ. ಗಂಟೆಗಟ್ಟಲೆ ಮಾಡೋ ಕೆಲಸ ನಿಮಿಷದಲ್ಲಿ ಮಾಡ್ಬೋದು. ಶುಂಠಿ ನಿಮಗೆ ಜಾಸ್ತಿ ಪ್ರಮಾಣದಲ್ಲಿದೆ, ಸಿಪ್ಪೆ ತೆಗಿಬೇಕಂದಾಗ ಮೊದಲು ಎಷ್ಟು ಶುಂಠಿ ಇದೆಯೋ ವಾಶ್ ಮಾಡ್ಕೊಬಿಟ್ಟು ಈ ಥರ ಸ್ಪೂನ್ ಅಂತೂ ಕಾಮನ್ನಾಗಿ ಎಲ್ಲರ ಮನೇಲಿ ಇರುತ್ತೆ. ಇದ್ರ ಮೇಲೆ ಸ್ವಲ್ಪ ನಿಧಾನವಾಗಿ ಹಿಂಗೆ ಉಜ್ಜುತ್ತಾ ಇದ್ದರೆ ಸಾಕು, ಸಿಪ್ಪೆ ಸ್ವಲ್ಪನೂ ಇಲ್ದಿರ ಬಂದ್ಬಿಡುತ್ತೆ. ಟ್ರೈ ಮಾಡಿ ಈ ಟ್ರಿಕ್ಸು. ಸ್ಕೂಲ್ಗೆ ಹೋಗೋ ಮಕ್ಕಳಿಗೆ ಮತ್ತು ಕೆಲ್ಸಕ್ಕೆ ಹೋಗೋರಿಗೆ ಶೂಗೆ ಸಾಕ್ಸ್ ಬೇಕಾಗಿರುತ್ತೆ. ಸಾಕ್ಸ್ ಹುಡ್ಕೋಣ ಅಂತಂದರೆ ಒಂದು ಸಾಕ್ಸ್ ಸಿಕ್ಕಿದ್ರೆ ಇನ್ನೊಂದು ಸಾಕ್ಸ್ ಸಿಕ್ಕಲ್ವಲ್ಲ. ನೀವು ಫ್ರೀ ಇರೋ ಟೈಮಲ್ಲಿ ಏನು ಮಾಡಬೇಕಂತಂದರೆ ಎರಡೂ ಸಾಕ್ಸು ಒಂದು ಸ್ವಲ್ಪ ಮೇಲೆ ಇನ್ನೊಂದು ಸ್ವಲ್ಪ ಕೆಳಗಡೆಗೆ ಇಟ್ಬಿಟ್ಟು ರೌಂಡಾಗಿ ತಿರುಗಿಸ್ಬಿಡಿ. ಮತ್ತು ಕೆಳಗಡೆ ಸಾಕ್ಸ್ ಒಳಗಡೆಗೆ ಅದನ್ನು ಸೇರಿಸ್ಬಿಟ್ಟು ನಾನು ಚಪ್ಪಲಿ ಬಾಕ್ಸಲ್ಲಿ ಅರೇಂಜ್ ಮಾಡಿಟ್ಟಿದ್ದೀನಲ್ಲ, ನೀವು ರೆಗ್ಯುಲರಾಗಿ ಎಲ್ಲಿಡ್ತೀರೋ ಅಲ್ಲಿ ಇಟ್ಕೋಬೋದು. ಮತ್ತು ನಿಮಗೆ ಬೇಕಾದಾಗ ನೋಡಿ ಎರಡೂ ಸಾಕ್ಸು ಒಂದೇ ಕಡೆ ಇರುತ್ತಲ್ವಾ, ನೀವು ಬಳಸ್ಕೋಬೋದು. ಖಂಡಿತ ಟ್ರೈ ಮಾಡಿ ಈ ಟ್ರಿಕ್ಸು. ನಾವು ಮೊಟ್ಟೆ ಬಿಸಿ ಮಾಡಬೇಕಂದ್ರೆ ಏನು ಮಾಡ್ತೀವಿ, ಸುಮ್ಮನೆ ನೀರಲ್ಲಿ ಹಂಗೆ ವಾಶ್ ಮಾಡಿಬಿಟ್ಟು ಮೊಟ್ಟೆ ಬಿಸಿ ಮಾಡಿಬಿಡ್ತೀವಿ. ಮೊಟ್ಟೆ ನೋಡಿದ್ದೀರಾ, ಕೋಳಿ ಏನೇನು ತಿಂದಿರುತ್ತೆ, ಸಾಮಾನ್ಯವಾಗಿ ಎಲ್ರಿಗೂ ಗೊತ್ತು ಕೋಳಿಗೆ ಏನು ಕೊಡ್ತಾರಂತ. ಎಲ್ಲ ಅದು ತಿಂದು ಗಲೀಜು ಮಾಡಿರೋದು ಮೊಟ್ಟೆ ಮೇಲೆ ಹಂಗೆ ಇದ್ಬಿಟ್ಟಿರುತ್ತೆ. ನಾವು ಹಂಗೆ ಬಿಸಿ ಮಾಡಿದಾಗ ಆ ಮೊಟ್ಟೆ ಸಿಪ್ಪೆ ಮೇಲೆ ರಂಧ್ರಗಳಿರುತ್ತೆ, ಆ ಮೊಟ್ಟೆ ಒಳಗಡೆ ಹೋಗ್ಬಿಟ್ಟು ಅದನ್ನು ನಾವು ತಿಂದಾಗ ನಮ್ಗೆ ಹೊಟ್ಟೆ ನೋವು ಬರೋ ಚಾನ್ಸ್ ಕೂಡ ಇರುತ್ತೆ. ನೀವು ಒಂದು ಬಟ್ಲಲ್ಲಿ ಸ್ವಲ್ಪ ನೀರು, ಸ್ವಲ್ಪ ಉಪ್ಪು, ಒಂದು ಸ್ವಲ್ಪ vinegar ಹಾಕ್ಬಿಟ್ಟು ಮೊಟ್ಟೆ ನೀವು ಎಷ್ಟು ಮೊಟ್ಟೆ ಬಿಸಿ ಮಾಡ್ಬೇಕು ಅಂದ್ಕೊಂಡಿರ್ತೀರಲ್ಲ ಅಷ್ಟು ಮೊಟ್ಟೆ ಅದರೊಳಗಡೆಗೆ ಸೇರಿಸ್ಬಿಡಿ. ಮತ್ತು ಒಂದು ಹತ್ತು ನಿಮಿಷ ಬಿಟ್ಬಿಡಿ. ಮತ್ತು ಕೈಯಲ್ಲಿ ಸ್ವಲ್ಪ ನಾನು ವಿಡಿಯೋದಲ್ಲಿ ಹೆಂಗೆ ತೋರಿಸ್ತಾ ಇದ್ದೀನೋ ಹಂಗೆ ಉಜ್ಜಿಬಿಟ್ಟು ನೀಟಾಗಿ ಕ್ಲೀನ್ ಮಾಡ್ಕೊಳ್ಳೋದ್ರಿಂದ ಮೊಟ್ಟೆ ಮೇಲೆ ಇರೋ ಗಲೀಜೆಲ್ಲ ನೀಟಾಗಿ ಹೊಟ್ಟೋಗುತ್ತೆ. ಮತ್ತು ನೀವು ಮೊಟ್ಟೆ ಬಿಸಿ ಮಾಡ್ಕೋಬೋದು. ನೋಡಿ ಗಲೀಜು ಕೂಡ ನಾನು ತೋರಿಸ್ತೀನಿ ನೋಡಿ, ಕೆಳಗಡೆ ಎಷ್ಟೊಂದು ಗಲೀಜು ಬಂದಿದೆಯೋ. ಬೇಸಿಗೆಯಲ್ಲಿ ಒಬ್ಬೊಬ್ಬರಿಗೆ ದೇಹದ ಉಷ್ಣತೆ ಜಾಸ್ತಿ ಆಗಿಬಿಡ್ತಾ ಇರುತ್ತಲ್ಲ, ಅವರು ರೆಗ್ಯುಲರಾಗಿ ಕುಡಿಯೋ ನೀರಿಗಿಂತ ನೀವು ಕುಡಿಯೋ ನೀರೊಳಗಡೆ ಒಂದು ಸ್ಪೂನಷ್ಟು ಜೀರಿಗೆ ಹಾಕ್ಬಿಟ್ಟು ಬಿಟ್ಬಿಡಿ. ಆಗಲೆಲ್ಲ ಇದೇ ನೀರು ಕುಡಿತಾ ಇದ್ದರೆ ದೇಹದ ಉಷ್ಣತೆ ಕಮ್ಮಿ ಆಗಿಬಿಡುತ್ತೆ. ಬೇಕಾದರೆ ಟ್ರೈ ಮಾಡಿ. ಇಷ್ಟ ಆಗ್ತಾಯಿದ್ರೆ ಅಂತೂ ಪ್ಲೀಸ್ ಲೈಕ್ ಕೊಡೋದು ಮಾತ್ರ ಮರಿಬೇಡಿ. ತರಕಾರಿ ನೀವು ಮೂರು ಟೈಮ್ ನಿಮ್ಗೆ ಏನು ತರಕಾರಿ ಬೇಕಾಗಿರುತ್ತೋ ಆ ತರಕಾರಿನೆಲ್ಲ ಒಂದು ಬಟ್ಲಲ್ಲಿ ಇಟ್ಕೊಬಿಟ್ಟು ಒಂದು ಸ್ವಲ್ಪ ಉಪ್ಪು, ಒಂದು ಸ್ವಲ್ಪ ಅರಿಶಿನ, ತರಕಾರಿ ಪೂರ್ತಿ ಮುಳುಗುವಷ್ಟು ನೀರು ಹಾಕ್ಬಿಟ್ಟು ಒಂದು ಹತ್ತು ನಿಮಿಷ ಬಿಟ್ಬಿಡಿ. ಹಿಂಗೆ ಮಾಡೋದ್ರಿಂದ ತರಕಾರಿಯಲ್ಲಿ ಕೆಮಿಕಲ್ ಹಾಕಿರ್ತಾರಲ್ಲ, ಸ್ವಲ್ಪ ಮಟ್ಟಿಗೆ ಕಮ್ಮಿ ಆಗುತ್ತೆ. ನೋಡಿ ಒಂದು ಹತ್ತು ನಿಮಿಷ ಬಿಟ್ಬಿಟ್ಟಿದ್ದೆ. ಮತ್ತು ಚೆನ್ನಾಗಿರೋ ನೀರಲ್ಲಿ ಇನ್ನೊಂದು ಸತಿ ವಾಶ್ ಮಾಡಿಕೊಂಡು ನೀವು ತರಕಾರಿ ಕಟ್ ಮಾಡಿ ಬಳಸ್ಕೋಬೋದು. ಈರುಳ್ಳಿ ಜಾಸ್ತಿ ಪ್ರಮಾಣದಲ್ಲಿ ಬೇಕು, ಕೆಂಪು ಈರುಳ್ಳಿ ತಂದುಬಿಟ್ಟಿದ್ದೀವಿ, ತುಂಬ ಕಣ್ಣಲ್ಲಿ ಉರಿ ಆಗುತ್ತೆ, ಕಣ್ಣಲ್ಲಿ ನೀರು ಬರುತ್ತೆ ಅನ್ನೋವಾಗ ನೀವು ಬಿಸಿ ನೀರಿಗೆ ಈರುಳ್ಳಿ ಹಾಕ್ಬಿಟ್ಟು ಜಾಸ್ತಿ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಈರುಳ್ಳಿ ಬಿಸಿ ನೀರಿಗೆ ಹಾಕ್ಬಿಟ್ಟು ಒಂದು ನಿಮಿಷ ಬಿಟ್ಬಿಡಿ. ಮತ್ತು ನಿಮಗೆ ಸಿಪ್ಪೆ ಕೂಡ ತುಂಬ ಸುಲಭವಾಗಿ ಬಂದುಬಿಡುತ್ತೆ. ನೋಡಿ ತೋರಿಸ್ತಾ ಇದ್ದೀನಿ, ತುಂಬ ಸುಲಭವಾಗಿ ಸಿಪ್ಪೆನೂ ಬಂದುಬಿಡುತ್ತೆ. ಮತ್ತು ಮಾಡೋವಾಗ ಕಣ್ಣಲ್ಲಿ ನೀರು ಕೂಡ ಬರಲ್ಲ. ನೀವು ನೀರಿಗೆ ಹಾಕೋವಾಗ ಈರುಳ್ಳಿ ನಿಮಗೆ ಎಷ್ಟು ಬೇಕೋ ಅಷ್ಟು ಈರುಳ್ಳಿನ ಮಾತ್ರ ನೀರಿಗೆ ಹಾಕಿ ನೀವು ಕಟ್ ಮಾಡಿಕೊಂಡು ಬಳಸ್ಕೋಬೋದು.
ನಮ್ಮ ಮನೆಯಲ್ಲಿ ಕುಟ್ಟಣಿಗೆನೇ ಇಲ್ಲ ಅನ್ನೋರು ಈ ಥರ ಸ್ಟೀಲ್ ಗ್ಲಾಸ್ ಅಂತೂ ಇರುತ್ತಲ್ವ, ಸ್ವಲ್ಪ ಜೀರಿಗೆ ಮೆಣಸು ಲಟ್ಟಣಿಗೆ ಅಂತೂ ಇರುತ್ತೆ, ಕುಟ್ಕೋಬೋದು. ಇದು ತುಂಬಾ ಸುಲಭ ನೋಡಿ. ಕುಟ್ಬಿಟ್ಟು ನಾನು ನಿಮ್ಗೆ ತೋರಿಸ್ತೀನಿ. ಒಂದು ಸ್ವಲ್ಪ ಮೆಣಸು ಜೀರಿಗೆ ಒಂದು ಸ್ವಲ್ಪ ಹೊತ್ತು ಕುಟ್ಕೊಂಡೆ ಅಷ್ಟೇ, ನಿಮಗೆ ರಸಾಗೆ ಎಷ್ಟು ಬೇಕೋ ಅಷ್ಟು ಕೊಂಡಂಗೆ ಆಗ್ಬಿಟ್ಟಿರುತ್ತೆ ನೋಡಿ. ಕೈಯೊಳಗೆ ಹಾಕಿ ತೋರಿಸ್ತಾ ಇದ್ದೀನಿ. ಟ್ರೈ ಮಾಡಿ ಈ ಟ್ರಿಕ್ಸ್ ಕೂಡ. ನಾವು ದಿನ ಬ್ರಷ್ ಮಾಡಬೇಕಂದ್ರೆ ಪೇಸ್ಟ್ ಬೇಕಲ್ವಾ, ಒಂದೊಂದು ಸತಿ ನಮ್ಗೆ ಗೊತ್ತಿಲ್ದಿರೋ ಪೇಸ್ಟ್ ಆಗೋಗ್ಬಿಟ್ಟಿರುತ್ತೆ. ನೀವೇನು ಮಾಡಬೇಕಂದ್ರೆ ಪೇಸ್ಟ್ ಈ ಥರ ಕೆಳಗಡೆ ಇಟ್ಬಿಟ್ಟು ಹೇರ್ ಪಿನ್ನಲ್ಲಿ ಹಿಂಗೆ ಮುಂದೆ ಹಿಂಗೆ ಅಂದ್ಬಿಡಿ, ಮತ್ತೆ ಮಡ್ಚ್ಕೊಂಡು ಬರಬೇಕು ನಿಧಾನವಾಗಿ. ಹಿಂಗೆ ಮಡ್ಚ್ಕೊಂಡು ಬರೋದ್ರಿಂದ ಹಿಂದೆ ಇರೋ ಪೇಸ್ಟ್ ಎಲ್ಲ ಮುಂದೆಗೆ ಬಂದುಬಿಡುತ್ತೆ ನೋಡಿ. ನೀಟಾಗಿ ಮಡ್ಚ್ಬಿಟ್ಟು ಇವಾಗ ಹೇರ್ ಪಿನ್ ಹಾಕ್ಬಿಡಿ. ಸೇಮ್ ವಿಡಿಯೋದಲ್ಲಿ ನಾನು ಹೆಂಗೆ ಮಾಡ್ತಾಯಿದ್ದೀನೋ ಹಿಂಗೆ ಹೇರ್ ಪಿನ್ ಹಾಕ್ಬಿಟ್ರೆ ಪೇಸ್ಟ್ ನಿಮಗೆ ಒಂದು ಎರಡು ಸತಿಗೆ ಆಗೋಷ್ಟು ಪೇಸ್ಟ್ ಸಿಗುತ್ತೆ ನೋಡಿ. ತೋರಿಸ್ತಾ ಇದ್ದೀನಿ, ಟ್ರೈ ಮಾಡಿ. ಅಕಸ್ಮಾತಾಗಿ ಪೇಸ್ಟು ಆಗೋಗಿದೆ ನಮ್ಮ ಮನೇಲಿ ಕ ಇಲ್ಲ ಅನ್ನೋವಾಗ ಖಂಡಿತ ಇದನ್ನು ಟ್ರೈ ಮಾಡಿ. ನ್ಯಾಪ್ತಲಿನ್ ಬಾಲ್ಸ್ ಅಂದರೆ ನುಸಿ ಉಂಡೆ ಒಂದು ಮೂರು ತಕ್ಕೊಂಡು ಪುಡಿ ಮಾಡ್ಕೊಂಡಿದ್ದೀನಿ. ಒಂದು ವೇಸ್ಟ್ ಬಟ್ಟೆ ಮೇಲೆ ವೇಸ್ಟ್ ಕರ್ಚಿಪ್ ಹೊಂದಿತ್ತು, ಈರುಳ್ಳಿ ಸಿಪ್ಪೆ, ಬೆಳ್ಳುಳ್ಳಿ ಸಿಪ್ಪೆ, ಒಂದು ಸ್ವಲ್ಪ ಲವಂಗ, ಈ ನ್ಯಾಪ್ತಲಿನ್ ಬಾಲ್ಸ್ ಇತ್ತಲ್ಲ ಇದನ್ನು ಪುಡಿ ಮಾಡಿ ಸೇರಿಸ್ಬಿಟ್ಟು ಬುಟ್ಟಿ ಥರ ಕಟ್ಕೊಬಿಡಬೇಕು. ನಿಮ್ಮ ಕಿಚನಲ್ಲಿ ಜಿರಳೆ ಹಲ್ಲಿ ತುಂಬ ಓಡಾಡ್ತಾ ಇರುತ್ತೆ, ಈ ಗೋಡೆ ಹತ್ರ ಎಲ್ಲ ಅಲ್ಲಿ ತುಂಬ ಓಡಾಡ್ತಾ ಇದ್ದರೆ ಇದನ್ನು ಕಟ್ಬಿಟ್ರೆ ಅಂತೂ ಈ ಸ್ಮೆಲ್ಗೆ ಬರೋದೇ ಇಲ್ಲ. ಟ್ರೈ ಮಾಡಿ. ನನ್ನ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊತೀನಿ. ಪ್ಲೀಸ್ ನಾನು ಹೇಳಿರೋ ಟಿಪ್ಸಲ್ಲಿ ನಿಮ್ಗೆ ಯಾವ ಟಿಪ್ಸ್ ಇಷ್ಟ ಆಯಿತೋ ಕಮೆಂಟ್ ಮಾಡಿ. ಹಾಗೆ ವಿಡಿಯೋಗೆ ಲೈಕ್ ಕೊಡೋದು ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಫ್ಯಾಮ್ಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ. Thank you friends.